ಸರ್, ಡೋರ್ ಕ್ಲೋಸ್ ಮಾಡಿ ಸರ್. ಸರ್, ಒಂದು ನಿಮಿಷ ಸರ್, ಸಿಎಂ ಸರ್, ಪರಮೇಶ್ವರ್ ಸರ್, ಮುಂದೆ ಬನ್ನಿ. ಮುಂದೆ ಮುಂದೆ ಸರ್, ಡಿಜಿ ಸರ್ ಈ ಕಡೆ.
ಶಸ್ತ್ರ. ಮಾನ್ಯರೇ, ಗೌರವರಕ್ಷಕ ಕವಾಯತಿನಲ್ಲಿ ಒಬ್ಬ ಪಥಸಂಕಿರಣಾಧಿಕಾರಿ. ಗೌರವರಕ್ಷೆ ಕೆಳ ಶಸ್ತ್ರ.
ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಸನ್ಮಾನ್ಯರಿಗೆ ಹೂಗುಚ್ಛವನ್ನು ನೀಡಬೇಕಾಗಿ ಡಿಜಿ ಮತ್ತು ಆಫೀಸರ್ ಅವರಲ್ಲಿ ಕೋರುತ್ತೇನೆ.
Sir, sir, sir.
Sir, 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 ಸ್ವಲ್ಪ
ಸರ್, ಒಂದು ಸ್ವಲ್ಪ ಹತ್ರ ಬನ್ನಿ ಸರ್.
ಜೋರು ಚಪ್ಪಾಳೆಯೊಂದಿಗೆ ಬಹಳ ಒಳ್ಳೆಯ ವಿಷಯಗಳನ್ನು ಇದರಲ್ಲಿ ಅಳವಡಿಸಲಾಗಿದೆ.
ಸರ್, ಒಂದು ಸ್ವಲ್ಪ ಹತ್ರ ಬನ್ನಿ sir.
CID coffee table book ವೇದಿಕೆಯಲ್ಲಿನ ಗಣ್ಯರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯವರು.
sir, sir.
ಜನಸಾಮಾನ್ಯರಿಗೆ, ದುರ್ಬಲರಿಗೆ, ವಯೋವೃದ್ಧರಿಗೆ ಪೊಲೀಸರಿಂದ ಒಂದು ವಿನೂತನ ಕಾರ್ಯಕ್ರಮ ಇದೀಗ. ಅದೇ ಮೂರನೆಯ ಅತ್ಯುತ್ತಮ ಪೊಲೀಸ್ ಸ್ಟೇಷನ್ ಆಗಿ ಕೇಂದ್ರ ಗೃಹ ಸಚಿವಾಲಯದಿಂದ ಬಿಡುಗಡೆ, ಅವರಿಂದ ಒಂದು ಪ್ರಶಂಸನೆಯನ್ನು ನೀಡಲಾಗಿದೆ. ಕವಿತಾ ಈ ಒಂದು ಸರ್ಟಿಫಿಕೇಟ್ ಆಫ್ ಎಕ್ಸಲೆನ್ಸ್ ಕೇಂದ್ರ ಗೃಹ ಸಚಿವಾಲಯದಿಂದ ಬಿಡುಗಡೆಗೊಳಿಸಲಾಗಿರುವ ರಾಯಚೂರು ಜಿಲ್ಲೆಯ ಕವಿತಾಳ್ ಪೊಲೀಸ್ ಸ್ಟೇಷನ್ ದೇಶದಲ್ಲೇ ಮೂರನೇ ಅತ್ಯುತ್ತಮ ಠಾಣೆಯಾಗಿ.
ಜನರ ಅಚಲ ವಿಶ್ವಾಸ ಹೊಂದಿರುವ ಶಕ್ತಿ, ತುರ್ತು ಸಹಾಯವಾಣಿ ಕರೆಗಳಲ್ಲಿನ 30%ರಷ್ಟು ಹೆಚ್ಚಳವೇ ಇದಕ್ಕೆ ಸಾಕ್ಷಿ. ಸಾರ್ವಜನಿಕ ಸುರಕ್ಷತೆಗಾಗಿ ಇದು ಕರ್ನಾಟಕ ರಾಜ್ಯ ಪೊಲೀಸ್ ಪಡೆಯ ಯಶೋಗಾಥೆ. ಮೈಸೂರು ಅರಸರ ಕಾಲದ ಅಂಗರಕ್ಷಕ ಪಡೆಯಿಂದ ಇಂದು ಆಧುನಿಕ ತಂತ್ರಜ್ಞಾನದ ಸೌಧವನ್ನು ನಿರ್ಮಿಸಿರುವ ಕರ್ನಾಟಕ ಪೊಲೀಸ್ ಇಂದು ದೇಶದ ಅಪ್ರತಿಮ ಮತ್ತು ಅತ್ಯಾಧುನಿಕ ಪೊಲೀಸ್ ಪಡೆಯಾಗಿ ಹೆಮ್ಮೆಯಿಂದ ಗುರುತ್ವದಲ್ಲಿ ಹಾಗೂ ಗೌರವಾನ್ವಿತ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ದೂರದೃಷ್ಟಿ ಮತ್ತು ಮಾರ್ಗದರ್ಶನದಲ್ಲಿ ಸ್ಪಷ್ಟ ಗುರಿ
ಸಮರ್ಪಣೆ, ಶೌರ್ಯ ಮತ್ತು ಬದ್ಧತೆಯ ದೇಶಾದ್ಯಂತ ಮೆಚ್ಚುಗೆಯನ್ನು ಗಳಿಸಿದೆ. ಕರ್ನಾಟಕ ರಾಜ್ಯ ಪೊಲೀಸರ ಬಹುಮುಖಿ ಅಗತ್ಯಗಳನ್ನು
ಹಾಗೂ ವಿವಿಧ ವಿಶೇಷ ವಿಭಾಗಗಳ ಮೂಲಕ ವ್ಯಾಪಿಸಿರುವ ಕರ್ನಾಟಕ ರಾಜ್ಯ ಪೊಲೀಸ್ ಪಡೆಯು ರಾಜ್ಯದ 7 ಕೋಟಿಗೂ ಹೆಚ್ಚು ನಾಗರಿಕರ ಸುರಕ್ಷತೆಯನ್ನು ಕಾಪಾಡುತ್ತಿದೆ. ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಎತ್ತಿ ಹಿಡಿಯಲಾಗುತ್ತಿದೆ. ಕೋಮು ಗಲಭೆಗಳನ್ನು 33 ಹೊಸ ಬಿಸಿಆರ್ಇ ಪೊಲೀಸ್ ಠಾಣೆಗಳನ್ನು ಸ್ಥಾಪಿಸಲಾಗಿದೆ. 12 ಹೊಸ ಕಾನೂನು ಮತ್ತು ಸುವ್ಯವಸ್ಥೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆಗಳನ್ನು ನಗರದಲ್ಲಿ 3 ಹೊಸ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗಗಳ ರಚನೆಯಾಗಿದೆ. ಠೇವಣಿ ವಂಚನೆ ತನಿಖಾ ವಿಭಾಗ ಮತ್ತು ಈ ಎಲ್ಲ ಉಪಕ್ರಮಗಳು ಅತ್ಯಂತ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ನೀಡುತ್ತಿವೆ. ಇವು ಸಾರ್ವಜನಿಕರಲ್ಲಿ ಪೊಲೀಸ್ ಇಲಾಖೆಯ ಮೇಲಿನ ವಿಶ್ವಾಸವನ್ನು ಗಟ್ಟಿಗೊಳಿಸಿ.
ಅಂಶಗಳು ಅಂದರೆ ಪೊಲೀಸ್ ಇಲಾಖೆ ಕಳೆದ ಒಂದು ವರ್ಷದಲ್ಲಿ ಯಾವ ರೀತಿ ಬೆಳವಣಿಗೆ ಹೊಂದಿದೆ ಅದರ ಬಗ್ಗೆ ಜಸ್ಟ್ ಒಂದು 2-3 ನಿಮಿಷದಲ್ಲಿ ನಾನು. ಎಲ್ಲರಿಗೂ ನಮಸ್ಕಾರಗಳು. ತುಲನಾತ್ಮಕವಾಗಿ ಎಲ್ಲ ರಾಜ್ಯ ಪೊಲೀಸರ ತುಲನಾತ್ಮಕವಾಗಿ ಇಂಡಿಯಾ ಜಸ್ಟಿಸ್ ವರದಿಯನ್ನ 2025ನೇ ವರ್ಷದಲ್ಲಿ ನ್ಯಾಯ ಬೇಡಿಕೆ ಅಂದರೆ ಜಸ್ಟಿಸ್ ಡೆಲಿವರಿ ಸಿಸ್ಟಮ್ ಅಲ್ಲಿ ಕರ್ನಾಟಕಕ್ಕೆ ಮತ್ತೆ ಅದರ ಬದಲಿ ಬೇರೆ ಒಂದು ವಿಭಿನ್ನವಾಗಿರುವಂತಹ ಒಂದು ಕ್ಯಾಪ್ ಹಾಕಬೇಕು ಅಂತ ಬಹಳಷ್ಟು ಬೇಡಿಕೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಈಡೇರಿಸಿ ಇವತ್ತು
ಕೋರುತ್ತೇನೆ ಹಾಗೂ ಮಾನ್ಯರಿಗೆ ಹೂಗುಚ್ಛವನ್ನು ನೀಡಬೇಕಾಗಿ ಡಿಜಿಪಿ ಡಿಸಿಆರ್ ರವರಿಗೆ ಕೋರುತ್ತೇನೆ. ಉಡಾಳಿತ ಇಲಾಖೆ.
ಹೃದಯ ಪರವಾಗಿ ನಾನು ಮತ್ತೆ ಕೃತಜ್ಞತೆ ಪೂರ್ವವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ.